ಹಲೋ ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ನಲ್ಲಿ ಇಡ್ಲಿಗೆ ನೆನೆ ಹಾಕಿದ್ದೆ. ಸೊ ಇಡ್ಲಿ ಮಾಡೋದು ಹೇಗೆ ಅಂತ ಅಂದರೆ ತುಂಬ ಸಾಫ್ಟಾಗಿ ಇಮಿಡಿಯೇಟಾಗಿ ಹೇಗೆ ಮಾಡ್ತೀನಿ ಅನ್ನೋದನ್ನ ನೋಡಿ. ಈವ್ನಿಂಗ್ಗೆ ನಾನು ನೆನೆ ಹಾಕಿದ್ದು ಮೂರು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನ ಬೇಳೆನ ಉದ್ದಿನ ಕಾಳನ್ನ ನಾನು ನೆನೆ ಹಾಕಿದ್ದೆ. ಸೊ ಇನ್ನೇನು ಹಾಕೋದಿಲ್ಲ. ಒಂದು ಇಡಿಯಷ್ಟು ಅನ್ನ, ಅನ್ನ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಅವಲಕ್ಕಿ ಇದ್ದರೆ ಅವಲಕ್ಕಿ, ಅದು ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಪೂರಿ ಕಡಲೆಪುರಿ ಬರುತ್ತಲ್ಲ, ಸೊ ಕಡಲೆಪುರಿ ಇಷ್ಟಿದ್ರೆ ಸಾಕು, ಇನ್ನೇನು ಹಾಕೋದು ಬೇಡ. ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಜನ ಇತ್ತು ಅಂತ ಅಂದರೆ ನನಗೆ ಇಡ್ಲಿ ಮಾಡೋದು ಅಂತ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ರಿಸ್ಕ್ ಇರಲ್ಲ, ರೈಸು ಪಲಾವು ಅದೆಲ್ಲ ಮಾಡಿಕೊಂಡು ಕೂರೋಕ್ಕಿಂತ ಈ ಇಡ್ಲಿ ಮಾಡಿಬಿಟ್ರೆ ಇಡ್ಲಿ ಒಂದಿದ್ರೆ ಚಟ್ನಿ ಚಟ್ನಿ ಏನಾದರೂ ಮಾಡಿ ರುಬ್ಬಿ ಇಡೋದು ಇಟ್ಬಿಟ್ರೆ ಇಡ್ಲಿನ ಹಾಕಿ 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 ಚಟ್ನಿ ಹಾಕೊಟ್ಕೊತ ಇದು ಮಾಡಿಬಿಟ್ರೆ ಇದಾಗುತ್ತೆ. So Charlie triple seven movie ಬರ್ತಾಯಿತ್ತು, ಮಕ್ಕಳೆಲ್ಲ ನೋಡ್ತಾಯಿದ್ರು. ಸೊ ಮನೆಗೂ ಕೂಡ ಗೆಸ್ಟ್ ಬಂದಿದ್ದರು, ಅಂದರೆ ನನ್ನ ಹಸ್ಬೆಂಡ್ ಅವರ ಅಕ್ಕನ ಮಕ್ಕಳು ಬಂದಿದ್ದರು. ಸೊ ಅವರು ನೋಡ್ತಾಯಿದ್ರು. ಸೊ ನನ್ನ ಪಾಡಿಗೆ ನಾನು ಇಲ್ಲಿ ಗ್ರೈಂಡೆಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿರ್ತಿದ್ದೆ. ಸಾಂಬಾರು ಇತ್ತು ಸ್ವಲ್ಪ, ಜೊತೆಗೆ ಸ್ವಲ್ಪ ಸಾಂಬಾರು ಮಾಡಿ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ side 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 by side ಕೆಲಸಗಳೆಲ್ಲ ಮಾಡ್ಕೋತಾ ಇದ್ದೆ. ಮತ್ತು ಊರಿಗೆ ಕೂಡ ಹೋಗೋದಿತ್ತು, ಪ್ಯಾಕಿಂಗ್ ಎಲ್ಲ ಇತ್ತು. ಸೊ ಹಾಗಾಗಿ ಸೊ ಅದಾಲ್ ಅದೆಲ್ಲ ಆದಮೇಲೆ ಸ್ವಲ್ಪ ಅನ್ನಕ್ಕಿಟ್ಟೆ, ರಸಮ್ ಕೂಡ ಮಾಡೋದಿತ್ತು. ಜೊತೆಗೆ ಸ್ವಲ್ಪ ನೆಂಚ್ಕೊಳ್ಳೋಕ್ಕೆ ಬಜ್ಜಿ ಏನಾದ್ರು ಮಾಡೋಣ ಅಂತ ಕೂಡ ಮಾಡ್ತಾಯಿದ್ದೆ. ಜೊತೆ ಜೊತೆಗೆ ಸ್ವಲ್ಪ ಐಸ್ ಕ್ರೀಮ್ನ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸಮ್ಮರ್ ಅಲ್ವಾ, ಕಿಚನಲ್ಲಿ ಜಾಸ್ತಿ ಕೆಲಸ ಮಾಡ್ತಾ ಇರ್ತೀವಿ ಅಂದರೆ ಸ್ವಲ್ಪ ಸೆಕೆ ಸೆಕೆ ಆದಂಗೆ ಆಗ್ತಾ ಇರುತ್ತೆ ಈ ಸಮ್ಮರಲ್ಲಿ. ಸೊ ಆ ಟೈಮಲ್ಲಿ ಐಸ್ ಕ್ರೀಮ್ ಎಲ್ಲ ಒಂಥರ ಬೂಸ್ಟಪ್ ಅಂತ ಅನ್ನಿಸ್ತಿರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡಿ ಎಷ್ಟು ಉಬ್ಬಿ ಬರುತ್ತೆ. ಏಳು ಗಂಟೆಲಿ ನೆನೆ ಹಾಕಿದ್ದು, ಹತ್ತು ಗಂಟೆಲಿ ರುಬ್ಬಿದ್ದು. ಅಂದರೆ ನಾನು ನೆನೆ ಹಾಕ್ಬೇಕಾದ್ರೆ ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕ್ತೀನಿ. ಹತ್ತು ಗಂಟೆಲಿ ರುಬ್ಬಿದೆ. ಮಾರ್ನಿಂಗ್ ಒಳ್ಳೆ ಸೂಪರಾಗಿ ಬಂದಿತ್ತು ಇಡ್ಲಿ. ಸೊ ಚೆನ್ನಾಗಿ ಸಾಫ್ಟಾಗಿತ್ತು ಇಡ್ಲಿ, ಬಟ್ ಅದು ಶೂಟ್ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ಖಂಡಿತವಾಗ್ಲೂ ಶೂಟ್ ಮಾಡ್ಕೋತೀನಿ. ಸೊ ಹಾಲೆಲ್ಲ ಕಾದಿತ್ತು. ಸೊ ಹಾಲು ಕಾಫಿ ಎಲ್ಲ ಕುಡ್ಕೊಂಡು ಸೊ ಒನ್ ಡೇ ಟ್ರಿಪ್ ಥರ ನಾವು ನಂದಿ ಬೆಟ್ಟ ಇಶಾ ಫೌಂಡೇಶನ್ಗೆಲ್ಲ ಹೋಗೋಣ ಅಂತ ಒಂದು ಸ್ವಲ್ಪ ಬೇಗ ಹೊರಡಬೇಕಾಗಿತ್ತು. ಸ್ವಲ್ಪ ಲೇಟಾಗಿ ಹೊರಟ್ಬಿಟ್ವಿ. ತಿಂಡಿ ಎಲ್ಲ ಆದಮೇಲೆ ಕರೆಂಟೆಲ್ಲ ಹೋಗ್ಬಿಟ್ಟಿತ್ತು ಬೆಂಗಳೂರಿನಲ್ಲಿ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಲೋಡ್ ಶೆಡ್ಡಿಂಗ್ ಅಂತನೋ ಏನೋ ಗೊತ್ತಿಲ್ಲ. ಬೆ ಅಂತ ಬೆಂಗಳೂರು ಸಿಟಿ, ರಾಜಧಾನಿ ಸಿಟಿಲೇ ಕರೆಂಟ್ ತೆಗಿತಾರೆ. ಯು ಪಿ ಎಸ್ ಅದೆಲ್ಲ ಮನೆಗೆಲ್ಲ ಓಕೆ, ಬಟ್ ವಾಟರ್ಗೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಬೆಂಗಳೂರಲ್ವಾ, ಕರೆಂಟ್ ಏನು ತೆಗಿಯಲ್ಲ ಅಂತ ಅಂದ್ಬಿಟ್ಟು ನಾವು ವೆಕೇಷನ್ ಟೈಮಲ್ಲಿ ಅಷ್ಟು ನಾವು ಇರಲ್ವಲ್ಲ, ನಮಗಷ್ಟು ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಬೆಂಗಳೂರು ಆಚೆ ಈಚೆ ಹೋಗೋದು ಅದೆಲ್ಲ ಮಾಡ್ತಾಯಿದ್ವಿ. ಕರೆಂಟ್ ಹೋದರೂ ಇಮಿಡಿಯೇಟ್ ಕೊಡ್ತಾನೆ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಕರೆಂಟ್ ಹೋಗ್ತಿದ್ದಂಗೆ ಹಂಗೆ ನೆಗ್ಲೆಕ್ಟ್ ಮಾಡ್ತಾ ಸುಮ್ಮನೆ ಇದ್ಬಿಟ್ವಿ, ಬರುತ್ತೇನೋ ಬರುತ್ತೇನೋ ಅಂತ ಅಂದ್ಬಿಟ್ಟು. ಅವ್ನು ಕೊಡಲೇ ಇಲ್ಲ. ಸೊ ಕರೆಂಟ್ ಬಂದಾಗ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ವಿ. ಅವನು ಹನ್ನೊಂದು ಗಂಟೆ ಆಯಿತು, ಹನ್ನೆರಡು ಗಂಟೆ ಆಯಿತು, ಕೊಡಲೇ ಇಲ್ಲ. ಸೊ ಬೋರು ಆನ್ ಆಗಲಿಲ್ಲ. ಸೊ ವೆಯ್ಟ್ ಮಾಡ್ತಾ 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 ಒಂದೂವರೆ ಆಗೇ ಹೋಗ್ಬಿಡ್ತು. ಆಮೇಲೆ ಹೇಗೋ ಆಗೋ ಈಗೋ ಹಿಂದಿನ ದಿನ ನಾನ್ ವೆಜ್ ಬೇರೆ ತಿಂದ್ಬಿಟ್ಟಿದ್ವಿ. ಸ್ನಾನ ಮಾಡದೆ ಹೋಗೋ ಹಂಗಿಲ್ಲ, ಬಿಡೋ ಹಂಗಿಲ್ಲ, ಆ ಥರ ಕಷ್ಟ ಆಗಿ ಒಂದು ಕಾಲು ಗಂಟೆ ಏನೋ ಬಂತು ಕರೆಂಟು, ಮತ್ತೆ ಹೋಗ್ಬಿಡ್ತು. ಅಷ್ಟರಲ್ಲೇ ಒಂದು ಹಾಫ್ ಟ್ಯಾಂಕ್ ಏನೋ ತುಂಬಿಕೊಂಡು ಬೇಗ ಬೇಗ ಹೊರಟಿದ್ದಾಯಿತು. ಈ ಥರ ಆಗೋಯ್ತು ನಮ್ಮ ಕಷ್ಟ. ಹಂಗೆ ಹಿಂಗೆ ಹೆಂಗೋ ಇಡ್ಲಿ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನನೂ ಅಷ್ಟೇ, ಮಧ್ಯಾಹ್ನ ಲೈಟಾಗಿ ಇಡ್ಲಿ ಮತ್ತು ಸ್ವೀಟ್ ಚಟ್ನಿ ಮಾಡಿದ್ದೆ. ಸ್ವೀಟ್ ಚಟ್ನಿ ಮತ್ತು ಸಾಂಬಾರು, ಖಾರ ಚಟ್ನಿ ಇಷ್ಟನ್ನು ಮಾಡಿದ್ದೆ ಇಡ್ಲಿಗೆ. ಅದನ್ನು ತಿಂದ್ಕೊಂಡು ಹೊರಟ್ವಿ. ಹೊರಡ್ಬೇಕಾದ್ರೆ ಚಿಕ್ಕಬಳ್ಳಾಪುರದಲ್ಲಲ್ವ ಹೋಗೋದು, ಇಶಾ ಫೌಂಡೇಶನ್ಗಾಗಿರ್ಬೋದು, ನಂದಿ ಬೆಟ್ಟಕ್ಕಾಗಿರ್ಬೋದು. ಸೊ ಅಲ್ಲೆಲ್ಲ ಕೂಡ ಅಷ್ಟೇ. ಏನಂದರೆ ಇದು ಆ್ಯಕ್ಚುಲಿ ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದು ಹಿಂದಿನ ದಿನದ ಒಂದೊಂದು ಪಿಕ್ಸ್ ನಾನು ಆ್ಯಡ್ ಮಾಡ್ತಾ ಇರೋದು. ಅದನ್ನು ಒಂದೊಂದು ಗ್ಲಿಮ್ಸ್ನ ಆ್ಯಡ್ ಮಾಡಿರೋದು. ಅದು ಅವತ್ತಿನ ದಿನವೇ ಪೂಜೆಗೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಕಿತ್ಕೊಂಡಿದ್ದು, ಅದನ್ನ ಕೂಡ ಆ್ಯಡ್ ಮಾಡಿದ್ದೆ. ಸೊ ಅದಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಗ್ರೇಪ್ಸ್ದು ದ್ರಾಕ್ಷಿ ತೋಟಗಳು ಅಷ್ಟೇ ಎಷ್ಟು ಚೆನ್ನಾಗಿದ್ವು ಅಂದರೆ ಅಷ್ಟು ಚೆನ್ನಾಗಿದ್ವು. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು ನಮ್ಗೆ. ಏನಂದರೆ ಏಮಿದ್ದಿದ್ದು ಇಶಾ ಫೌಂಡೇಶನ್ ಲೈಟಿಂಗ್ಸ್ ನೋಡಬೇಕು ಅಂತ. ಬಟ್ ಅಲ್ಲಿ ಏನು ಅಂತ ಅಂದರೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು. ಆರೂವರೆಗೆ ಅಲ್ಲಿ ರೀಚ್ ಆಗಬೇಕು ಅಂತ ಇದ್ದಿದ್ದು. ಅಲ್ಲಿ ಜನಗಳು ಹೆಂಗಿರ್ತಾರೆ ಅಂದರೆ ಸೀರಿಯಸ್ಲಿ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಜನ ಜಾಸ್ತಿ ಇತ್ತು ಅಂದರೆ ಪಾರ್ಕಿಂಗ್ ಸಿಗಲ್ಲ ಅಂತ ಎಲ್ಲೆಲ್ಲಿ ಜನ ಜಾಸ್ತಿ ಇರ್ತಾರೆ ಅಲ್ಲಲ್ಲೇ ಕಾರ್ಗಳನ್ನ ಎಸೆಯೋದು, ಹೋಗೋದು, ಹಾಕೋದು, ಹೋಗೋದು, ಹಾಕೋದು, ಹೋಗೋದು. ನಮ್ಗೆ ಹಿಂದೆ ಬರ್ತಿರೋರ್ಗೂ ಪಾರ್ಕಿಂಗ್ ಸಿಗಲ್ಲ, ಆ ಥರ ಆ ರೀತಿಯಾಗಿ ಮಾಡಿಬಿಡ್ತಾರೆ. ಸೊ ನಮಗೆ ಕೂಡ ಅದೇ ರೀತಿ ಪ್ರಾಬ್ಲಮ್ ಆಗೋಯಿತು. ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲೂ ಹಂಗೆ ಹೇಳಿದ್ದೆ, ಬೇಕಾದ್ರೆ ನೀವು ನೋಡಿ. ಈಶಾ ಫೌಂಡೇಶನ್ ಹಾಗೆ ನಂದಿ ಬೆಟ್ಟ ಎರಡೂ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇದೇ ನೋಡಿ ದ್ರಾಕ್ಷಿ ತೋಟ ಎಷ್ಟು ಚೆನ್ನಾಗಿತ್ತು. ಇಲ್ಲೂ ಕೂಡ ನಿಲ್ಲಿಸ್ದೆ ನಾವು ಹೋದ್ವಿ. ಈ ಕಡೆ ಈಶಾ ಫೌಂಡೇಶನ್ಗೂ ನಾವು ನೀಟಾಗಿ ಹೋಗೋಕ್ಕಾಗಲಿಲ್ಲ, ಬಟ್ ನಂದಿ ಬೆಟ್ಟದಲ್ಲಿ ನೀಟಾಗಿ ಹೋದ್ವಿ. ಬಟ್ ಅಲ್ಲಿ ಸನ್ಸೆಟ್ ನೋಡೋಕ್ಕಾಗಲಿಲ್ಲ, ಯಾಕಂದರೆ ಮೋಡ ಎಲ್ಲ ಅಡ್ಡ ಬಂದುಬಿಡ್ತು, ನೀಟಾಗಿ ಸನ್ಸೆಟ್ಟೇ ನೋಡೋಕ್ಕಾಗಲಿಲ್ಲ. ಅಲ್ಲೂ ಆಗಲಿಲ್ಲ, ಇಲ್ಲೂ ಆಗಲಿಲ್ಲ. ಕೊನೆಗೆ ದ್ರಾಕ್ಷಿ ತೋಟನೂ ನೀಟಾಗಿ ನೋಡೋಕ್ಕಾಗಲಿಲ್ಲ, ಹಂಗಾಗ್ಬಿಡ್ತು. ಸೊ ಏನೋ ಪರವಾಗಿಲ್ಲ, ನಮ್ಮ ಲಕ್ಕೇ ಇಲ್ವೇನೋ ಅಂತ ಅಂದ್ಬಿಟ್ಟು ನಾವು ಹೆಂಗೋ ಇದು ಮಾಡ್ಕೊಂಡ್ವಿ. ಇಲ್ಲಿ ನಿಲ್ಲಿಸಿ ಅಂತ ಅಂದ್ವಿ, ಬಟ್ ಇವ್ರು ಯಾರೂ ನಿಲ್ಲಿಸಲೇ ಇಲ್ಲ. ನನ್ನ ಹಸ್ಬೆಂಡ್ ಕೂಡ ನಿಲ್ಲಿಸಲಿಲ್ಲ. ಹೊಡೆದ್ಬಿಡ್ತಾರೆ, ನಮ್ಮ ಊರು ತ ಊರ ಕಡೆ ಥರ ಅಲ್ಲ, ಇಲ್ಲಿ ನಿಲ್ಲಿಸಲ್ಲ, ಎಲ್ಲೋ ದ್ರಾಕ್ಷಿ ಗಿಕ್ಷಿ ಕದಿಯಕ್ಕೆ ಬಂದವ್ರೆ ಅಂತ ಅನ್ಕೋತಾರೆ. ಸುಮ್ಮನೆ ನಡಿ, ಯಾಕೆ ನೀನು ನೋಡಿಕೊಂಡು ಫೋಟೋ ಗಿಟೋ ತಗೊಂಡೆಲ್ಲ ಇರ್ತೀಯ ನೀನು, ಬೇಡ ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ರು. ಸೊ ನಾನು ಸೀರಿಯಸ್ಲಿ ಏನು ಫೋಟೋ ತಗೊಂಡ್ರೇನು ಬೈತಾರ ಅಲ್ಲೇನು, ನಡೀರಿ ಆ ಥರ ಏನಾರು ಅಂತ ಬೈದರೆ ನೋಡ್ಕೊಳೋಣ ಅಂತ ಅಂದ್ಬಿಟ್ಟು ಅಂದೆ. ಬಟ್ ಆದರೂ ನಿಲ್ಲಿಸಲೇ ಇಲ್ಲ.
ಬಂದ್ವಿ ಹೆಂಗೋ ಫಸ್ಟು ನಂದಿ ಬೆಟ್ಟಕ್ಕೆ ಹೋದ್ವಿ. ಅಲ್ಲಿ ಹೆಂಗಾಗೋಯ್ತು ಅಂದರೆ ನಂದಿ ಬೆಟ್ಟದಲ್ಲಿ ಫಸ್ಟೆಲ್ಲ ಫೀಸ್ ತಗೋತಾ ಇರಲಿಲ್ವಲ್ಲ, ಫೀಸ್ ತಗೊಳ್ಳಲ್ಲ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಹೋಗ್ತಿದ್ವಿ. ಬಟ್ ಆಮೇಲೆ ಅಲ್ಲಿ ಫೀಸೆಲ್ಲ ತಗೊಳ್ಳೋದು ನೋಡಿಬಿಟ್ಟು ತಗೊಂಡು ಮತ್ತೆ ರಿಟರ್ನ್ ಬಂದು ಮತ್ತೆ ಹೋಗಿದ್ದಾಯಿತು. ಅಲ್ಲೋ ನೆಟ್ವರ್ಕ್ ಇಲ್ಲ, ಅಲ್ಲಿ ಕ್ಯಾಶ್ ಎಲ್ಲದಕ್ಕೂ ಕ್ಯಾಶ್ ಇರಲೇಬೇಕು. ಫೀಸಿಂದ ಹಿಡಿದು ಪಾರ್ಕಿಂಗಿಂದ ಹಿಡಿದು ಪ್ರತಿಯೊಂದಕ್ಕೂ ಕ್ಯಾಶ್ ಇರಲೇಬೇಕಲ್ಲಿ. ಎಲ್ಲರೂ ಯಾರೇ ಆದರೂ ಅಷ್ಟೇ ನಂದಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಎಲ್ಲದಕ್ಕೂ ತಿಂಡಿ ತಿನ್ನೋ ತಿಂಡಿಯಿಂದ ಹಿಡಿದು ಎಲ್ಲದಕ್ಕೂ ಕ್ಯಾಶ್ ಇಟ್ಕೊಂಡೋಗಿ, ಎಲ್ಲೂ ನೆಟ್ವರ್ಕ್ ಇರಲ್ಲ. ಫೋನ್ಪೇ ಗೂಗಲ್ ಪೇ ನೆಚ್ಕೊಂಡೋದ್ರೆ ಮುಗೀತು ಕತೆ. ಆಮೇಲೆ ಹಾಗೆ ರೋಡಂತೂ ಆಸಮಾಗಿದೆ, ನಂದಿ ಬೆಟ್ಟ ರೋಡಂತೂ ಸೂಪರಾಗಿದೆ ಅದಂತೂ. ಇದು ಎಂಟ್ರೆನ್ಸ್ ಎಂಟ್ರೆನ್ಸ್ ನಂದಿ ಬೆಟ್ಟ ಎಂಟ್ರೆನ್ಸ್. ಕೋತಿಗಳಂತೂ ಸಖತ್ತಾಗಿದ್ವು ಇಲ್ಲಿ. ಆಮೇಲೆ ಎಂಟ್ರೆನ್ಸ್ ಮೇಂಟೆನೆನ್ಸ್ ಈ ಸರಿ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅಂದ್ಕೊಂಡೆ ಫೀಸ್ ಇಸ್ಕೊಂಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಸೊ ಇದಾಗಿತ್ತು ನಮ್ಮ one day outings. One forty eight with parking ತಗೊಂಡ್ರು. ಪಾರ್ಕಿಂಗ್ ಆಮೇಲೆ ಅಂದ್ಕೊಂಡೆ ಕೊಡದೇ ಇದ್ದರೂ ಆಗಿರ್ತಿತ್ತು ಅಂತ. ಏನು ಪಾರ್ಕಿಂಗ್ ನಾವು ಬೇರೆ ಕಡೆ ಮಾಡಿದ್ದು, ಆಮೇಲೆ ಪಾರ್ಕಿಂಗೇ ಬೇರೆ ಕಡೆ ಇತ್ತು, ವೇಸ್ಟ್ ಆಯಿತು ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಇಷ್ಟ ಆಗಿತ್ತು ಇವತ್ತಿನ ಒಂದು ಔಟಿಂಗ್ ಹಾಗೆಯೇ ವ್ಲಾಗು ಎಲ್ಲ. ಎಲ್ಲಾದರೂ ಹೋಗಬೇಕಾದ್ರೆ ನೀವು ಕ್ಯಾಶ್ ಆಗಿರ್ಬೋದು, ಫೋನ್ಪೇ ಗೂಗಲ್ ಪೇ ಮಾತ್ರ ನೆಚ್ಕೊಂಡು ಹೋಗಬೇಡಿ. ಆಮೇಲೆ ಟೈಮಿಂಗ್ಸು, ಈ ಬೆಂಗಳೂರು ಸಿಟಿ, ಬೆಂಗಳೂರು ಎಲೆಕ್ಟ್ರಿಸಿಟಿ ಎಲ್ಲ ನೆಚ್ಕೊಂಡು ಎಲ್ಲ ಇರೋಕ್ಕೆ ಹೋಗಬಾರ್ದು. ಇವತ್ತಿನ ದಿನದ ವ್ಲಾಗು ಇಷ್ಟ ಆಗಿತ್ತು. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much. Bye bye.